ಕನ್ನಡ ಚಿತ್ರರಂಗದಲ್ಲಿ 2020-21ರ ಆಸ್ಪಾಸ್ನಲ್ಲಿ ಒಂದು ಬಿಗ್ಗೆಸ್ಟ್ ನ್ಯೂಸ್ ಹೊರಗೆ ಹೊಮ್ಮಿತ್ತು. ಅದು ಡ್ರಗ್ಸ್ ವಿಚಾರವಾಗಿ. ಆ ನ್ಯೂಸ್ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿತು. ಆ ಕಾಲದಲ್ಲಿ ವಿಪರೀತ ಸದ್ದು ಮಾಡಿದ್ದ ಈ ಪ್ರಕರಣ ಅನುಶ್ರೀ ಅವರನ್ನು ಹಿಡಿದು ದೂದ್ಪೇಡ ದಿಗಂತ್ವರೆಗೂ ವಿಚಾರಣೆಗೆ ಕರೆಸಿದರು. ಆದರೆ ಈ ಪ್ರಕರಣದಲ್ಲಿ ಕನ್ನಡ ಚಿತ್ರರಂಗಕ್ಕೆ ವಲಸೆ ಬಂದ ಇಬ್ಬರು ನಾಯಕಿಯರು ತಗಲಾಕೊಂಡಿದ್ದರು. ಅದು ಬೇರೆ ಯಾರೂ ಅಲ್ಲ, ರಾಗಿಣಿ ದ್ವಿವೇದಿ ಮತ್ತು ಸಂಜನಾ ಗಲ್ರಾಣಿಯವರು. ಇವರು ಡ್ರಗ್ಸ್ ವಿಚಾರದಲ್ಲಿ ಸರಿಸುಮಾರು 140 ದಿನ ಜೈಲಲ್ಲಿದ್ದರು. ಮತ್ತು ತಾವೇನೂ ತಪ್ಪು ಮಾಡಿಲ್ಲ ಅಂದರೂ ಕೂಡ ಯಾರೂ ಅವ್ರನ್ನ ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ತುಂಬ ಜನ ಇದ್ರ ಬಗ್ಗೆ ಪ್ರಶ್ನೆ ಕೂಡ ಮಾಡಿದರು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಮೋಸ್ಟ್ಲಿ ಇವರು ಇನ್ವಾಲ್ವ್ ಆಗಿರಬೇಕು ಅಂತ ತುಂಬ ಜನ ಇವ್ರನ್ನ ಅವಮಾನ ಮಾಡಿದರು. ಇವರು ಎಷ್ಟೇ ಹೇಳ್ಕೊಂಡ್ರು ಇವರ ಮಾತನ್ನು ನಂಬಲಿಲ್ಲ. ಕನ್ನಡ ಚಿತ್ರರಂಗ ಈ ನಡೆಗೆ ತುಂಬ ನೋವನ್ನು ಅನುಭವಿಸ್ತಾರೆ ರಾಗಿಣಿ ದ್ವಿವೇದಿಯವರು ಮತ್ತು ತಮ್ಮ ಮನದ ನೋವನ್ನು ಹೊರಗೆ ಹಾಕಿದ್ದಾರೆ. ರಾಗಿಣಿ ದ್ವಿವೇದಿಯವರು ಕನ್ನಡದಲ್ಲಿ ತುಂಬ ಒಳ್ಳೊಳ್ಳೆ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದರು. ಕೆಂಪೇಗೌಡ ಆಗಿರ್ಬೋದು, ಗೋಕುಲ, ಶಂಕರ್ IPS, Shiva, Bangari ಈ ಕಮರ್ಷಿಯಲ್ ಚಿತ್ರಗಳಲ್ಲಿ ಇವರು ಕಾಣಿಸ್ಕೊಂಡು ಪ್ರೇಕ್ಷಕರನ್ನು ರಂಜಿಸ್ತಾ ಬಂದಿದ್ದರು. ಮತ್ತು ಇವರಿಗೆ ಆದಂಥ ಅವ್ರದ್ದೇ ಆದಂಥ ಫ್ಯಾನ್ ಬೇಸ್ ಕೂಡ ಇತ್ತು. ಬೇರೆ ರಾಜ್ಯದಿಂದ ಬಂದಿದ್ದರೂ ಕೂಡ ಇಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಒಂದು ಭದ್ರ ಬುನಾದಿಯನ್ನು ಹಾಕಿದ್ರು. ಸರಿಸುಮಾರು 15 ವರ್ಷಗಳ ಕಾಲ ಇಲ್ಲಿ ಕನ್ನಡ ಚಿತ್ರರಂಗಕ್ಕೆ ಅವರು ಸೇವೆ ಸಲ್ಲಿಸಿದರು. ಇತ್ತೀಚೆಗೆ ಮಾಧ್ಯಮದೊಂದಿಗೆ ರಾಗಿಣಿ ದ್ವಿವೇದಿ ಒಂದು ಮಾತಾಡ್ತಾ ಇದನ್ನೆಲ್ಲ ಮೆಲುಕು ಹಾಕಿದ್ರು. ಇದೇ ವೇಳೆ ತುಂಬ ಇಮೋಷ್ನಲ್ ಕೂಡ ಆದರು. ನಾನು ಕನ್ನಡ ಇಂಡಸ್ಟ್ರಿಗಾಗಿ ಪ್ರಾಣ ಪ್ರೀತಿ ಕೊಟ್ಟಿದ್ದೇನೆ, ಹೆಸರು ಕೂಡ ಕೊಟ್ಟಿದ್ದೇನೆ. ಬೇರೆ ಬೇರೆ ಕಡೆ ಹೋದಾಗಲೆಲ್ಲ ಸ್ಯಾಂಡಲ್ವುಡ್ನ ಪ್ರಮೋಟ್ ಕೂಡ ಮಾಡಿದ್ದೇನೆ. ನಾನು ಕನ್ನಡತಿಯಾಗಿರಲು ಇಚ್ಛೆಪಡ್ತೇನೆ. ಇದರ ಹೊರತಾಗಿ ಇಲ್ಲಿ ನನಗೆ ಪ್ರೀತಿ ಸಿಗ್ತಾ ಇಲ್ಲ, ಬೇರೆಯವರಿಗೆ ತೋರಿಸೋ ಕಾಳಜಿ ಪ್ರೀತಿ ನನಗೆ ಇಲ್ಲಿ ಸಿಗ್ತಾ ಇಲ್ಲ ಅಂತ ತುಂಬ ಬೇಜಾರಾಗಿ ಮಾತಾಡಿದರು. ನಾನು ಕನ್ನಡದವಳು ಅಲ್ಲದೇ ಇದ್ದರೂ ಕೂಡ ನಾನು ಕನ್ನಡ ಕಲಿತೆ, ಮಾತಾಡಿದೆ. ಇಲ್ಲಿ ನನಗೆ ಒಳ್ಳೆ ದಿನಗಳು ಕೂಡ ಇದ್ದವು, ಕೆಟ್ಟ ದಿನಗಳು ಕೂಡ ಇದ್ದವು. ಆದರೆ ನನ್ನ ಕೆಟ್ಟ ದಿನಗಳಲ್ಲಿ ನನ್ನ ಜೊತೆ ಯಾರೂ ಕೂಡ ಇರಲಿಲ್ಲ. ನಾನು ತುಂಬ ಕಷ್ಟದ ಸಮಯದಿಂದ ಬಂದಿದ್ದೇನೆ. ಒಳ್ಳೆಯ ಸಮಯದಲ್ಲಿ ನನ್ನ ಜೊತೆ ಎಲ್ಲರೂ ಕೂಡ ಇದ್ದರು, ಆದರೆ ಆ ಕೆಟ್ಟ ಸಮಯದಲ್ಲಿ ನನ್ನ ಜೊತೆ ಯಾರೂ ಇರಲಿಲ್ಲ ಅಂತ ಬೇಜಾರು ಮಾಡಿಕೊಂಡ್ರು. ಮತ್ತು ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರು ಕಣ್ಣೀರು ಕೂಡ ಹಾಕಿದ್ರು. ನನಗೆ ಏನೇ ಮಾಡಿದರೂ ನನಗೆ ಕನ್ನಡ ಚಿತ್ರರಂಗದ ಮೇಲೆ ಅಪಾರವಾದ ಪ್ರೀತಿ ಇದೆ. ಆ ಪ್ರೀತಿ ಇನ್ನೂ ಕೂಡ ಮುಂದುವರಿಯುತ್ತೆ. ಅವಕಾಶ ಸಿಕ್ಕರೆ ಇನ್ನೂ ಹೆಚ್ಚಿನ ಕನ್ನಡ ಸಿನಿಮಾಗಳನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಅವರು ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ದಾರೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.